ಸಮಗ್ರ ಟೈಮ್ಸ್ ಪ್ರಾಯೋಜಕರು Sunrise group of institute Sindhanur, ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ನಮ್ಮ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College, Sindhanur.
Sridhar Public School, R G Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchanal Camp?
One school with many reasons.
Opportunity.
Creativity. Leadership. Excellence. Confidence. Discipline. Inspiration. Growth. Strength. Friendship. Knowledge. Skills. Courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಇಪ್ಪತ್ತೈದು ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್. ಹಲ್ಲುಗಳ ಶಾಶ್ವತ ಸಂರಕ್ಷಣೆಗಾಗಿ ಇಂದೇ ಭೇಟಿ ನೀಡಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್, ಹಳೆ ಎಸ್ಬಿಎಂ ಪಕ್ಕದಲ್ಲಿ, ಆರ್ಜಿ ಮುಖ್ಯ ರಸ್ತೆ, ಕಾರಟಗಿ.
ಶ್ರೀ ವೆಂಕಟೇಶ್ವರ ಟೆಂಟ್ ಏಜೆನ್ಸಿ ಅತ್ಯಂತ ಗುಣಮಟ್ಟದ ಶಾಮಿಯಾನ, tent, side wall, designer ceiling ಹಾಗೂ ಪರ್ದಾಗಳನ್ನು ಅತ್ಯಂತ ವೇಗವಾಗಿ ತಯಾರಿಸಿ ಯೋಗ್ಯ ಬೆಲೆಗೆ ಹೋಲ್ಸೇಲ್ ದರದಲ್ಲಿ ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ಸರಬರಾಜು ಮಾಡುತ್ತಿರುವ ಪ್ರಖ್ಯಾತ ಏಜೆನ್ಸಿ. ಗುಣಮಟ್ಟದ ಡೆಕೋರೇಷನ್ ಸಾಮಾನುಗಳಿಗಾಗಿ ಇಂದೇ ಸಂಪರ್ಕಿಸಿ Shri Venkateshwara tent agency, Union Bank ಹತ್ತಿರ, ಸಾಯಿಬಾಬಾ ಗುಡಿಯ ಪಕ್ಕದಲ್ಲಿ, ಗಾಂಧಿನಗರ, ಜಾಲಿಹಾಳ ಕ್ಯಾಂಪ್, ತಾಲೂಕು ಸಿಂಧನೂರು, ಜಿಲ್ಲೆ ರಾಯಚೂರು. ಭಾರತ ದೇಶದಾದ್ಯಂತ ಅತ್ಯಂತ ಗುಣಮಟ್ಟದ ಲಕ್ಸುರಿ ಬೆಡ್ಗಳನ್ನು ಸರಬರಾಜು ಮಾಡುವ ಫ್ಯಾಕ್ಟರಿ ಔಟ್ಲೆಟ್. ನಮ್ಮಲ್ಲಿ ಆರುನೂರ ಐವತ್ತು ರೂಪಾಯಿಗಳಿಂದ ಐವತ್ತು ಸಾವಿರ ರೂಪಾಯಿಗಳವರೆಗೆ ಅತ್ಯಂತ ಗುಣಮಟ್ಟದ ಬೆಡ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. N G R luxury comfort mattress, Saibaba ಗುಡಿಯ ಹತ್ತಿರ, ಗಾಂಧಿನಗರ, ತಾಲೂಕು ಸಿಂಧನೂರು. ನಮ್ಮ ಸಿಂಧನೂರು ಬ್ರಾಂಚಿನ ವಿಳಾಸ: ವಾರ್ಡ್ ನಂಬರ್ ಎಂಟು, Venkatarao colony, bus stand road ಹತ್ತಿರ, ಸಿಂಧನೂರು. ಸಿಂಧನೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಅಮೆರಿಕದ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಪ್ರಾರಂಭವಾಗಿರುವ ಲಕ್ಕಿ ಇಂಟೀರಿಯರ್ಸ್ ಸಿಂಧನೂರಿನಲ್ಲಿ. ನಿಮ್ಮ ಕನಸಿನ ಮಾಡ್ಯುಲರ್ ಇಂಟೀರಿಯರ್ಗಳಿಗಾಗಿ ಇಂದೇ ಭೇಟಿ ನೀಡಿ Lucky Interiors, P W D camp, ward number ಮೂವತ್ತು, ಒಳಬಳ್ಳಾರಿ ರಸ್ತೆ, ಸಿಂಧನೂರು. ಜನಗಳ ಮನೋರಂಜನೆಗೋಸ್ಕರ ಎಷ್ಟು ಕಷ್ಟಪಟ್ಟು ಸಂಗೀತ ಸಾಗರ ಹರಿಸಿದರು.
ಅವು ನಮಗೆ ಬೇಕು ಇಂಪಾರ್ಟೆಂಟ್ ಇವೆಲ್ಲ.
ಮಳೆ ಬಂದ ವೇಳೆಯಲ್ಲಿ ಕಲಾವಿದರ ಬಗ್ಗೆ ಯಾರೂ ವಿಚಾರ ಮಾಡಲಿಲ್ಲ.
ಸಂಸ್ಕೃತಿ.
ಲಕ್ಷಾಂತರ ರೂಪಾಯಿ ಸಂಗೀತ ಸಾಮಗ್ರಿಗಳು ಮಳೆಯಲ್ಲಿ ಹರಿದು ತೊಳೆಯುತ್ತಿವೆ. ಯಾರೂ ಗಮನ ಹರಿಸಲಿಲ್ಲ. ನೀವು ಕೊಡುವಂಥ ದುಡ್ಡು ಶಾಶ್ವತ ಅಲ್ಲ, ಆದರೆ ಕೊಡುವ ಗೌರವ ಮತ್ತು ನೀಡುವ ಕಾಳಜಿ ಇದು ಬಹಳ ಪ್ರಾಮುಖ್ಯ.
ಕಲಾವಿದರಿಗೆ ಇಂಥ ಪರಿಸ್ಥಿತಿ ಇನ್ನೊಮ್ಮೆ ಎಂದಿಗೂ ಆಗದ ಹಾಗೆ ಕಲಾ ಅಭಿಮಾನಿ ಬಳಗದವರು, ಮಾಲಕರು, ಮ್ಯಾನೇಜರ್, ನಾಟಕದ ಪಾತ್ರಧಾರಿಗಳು ನೋಡಿಕೊಳ್ಳಬೇಕು. ಲಕ್ಷಾಂತರ ರೂಪಾಯಿ ಸ್ಟೇಜ್ಗಾಗಿ ಸ್ಟೇಜ್ಗಾಗಿ ಲಕ್ಷಾಂತರ ರೂಪಾಯಿಗಳನ್ನು ವೆಚ್ಚ ಮಾಡಿರಲಾಗುತ್ತದೆ. ಹಾಗೂ ಸ್ತ್ರೀ ಪಾತ್ರ ಮಾಡುವಂಥ ನಟಿಯರ ಪರಿಸ್ಥಿತಿಯು ಕೂಡ ಅಧೋಗತಿಯಾಗಿರುತ್ತದೆ. ತುಂಬ ಬೆಲೆ ಬಾಳುವಂಥ ಡ್ರೆಸ್ಗಳು ಹಾಗೂ ಇನ್ನಿತರರ ಸಾಮಾನುಗಳು ಮಳೆಯಲ್ಲಿ ತೊಯ್ದು ಹಾನಿಯಾಗುವಂಥ ಸಂದರ್ಭ ಎದುರಾಗುತ್ತದೆ. ಆದ ಕಾರಣ ಕಲಾವಿದರನ್ನು ಗೌರವಿಸಿ ಕಲಾವಿದರನ್ನು ಬೆಳೆಸಬೇಕೆಂದು ನೊಂದ ಕಲಾವಿದರಾದ ರವಿ ಮೆಲೋಡೀಸ್ನ ಪರಮನಹಟ್ಟಿ ರವಿಚಂದ್ರ ಎಸ್ ಗಣವಾರಿ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜನಪ್ರಿಯ ರವಿ ಮೆಲೋಡಿಸ್ ತಂಡದ ಗಾಯಕ ಹಾಗೂ ಮತ್ತು ಕೀಬೋರ್ಡ್ ವಾದಕ ರವಿ ಗಣವರಿ ಅವರು ಮಾಡುವ ನಮಸ್ಕಾರಗಳು ತಿಳಿಸುತ್ತಾ ತಮ್ಮೆಲ್ಲರಿಗೂ ತಿಳಿಸುವುದೇನೆಂದರೆ, ನಿಮ್ಮಿಂದಲೇ ನಾನು, ನಿಮ್ಮಿಂದಲೇ ನಮ್ಮ ಕಲಾವಿದರ ಬದುಕು, ನಿಮ್ಮಿಂದಲೇ ನಮ್ಮ ಕಲಾವಿದರ ಜೀವನ. ಇವತ್ತಿನ ಮಿತಿಗೆ ಕಲಾವಿದರ ಜೀವನ ಎಷ್ಟು ಕಠಿಣವಾಗಿದೆ ಎಂದು ನಿಮಗೂ ಗೊತ್ತಿರಬೇಕು. ಯಾಕಂದರೆ ಈ ಒಂದು ಹಳ್ಳಿಗಳಲ್ಲಿ ಜಾತ್ರೆ, ಮನೋರಂಜನೆ, ನಾಟಕ ಮಾತ್ರ ಇದ್ದರೆ ನಮ್ಮ ಕಲಾವಿದರ ಜೀವನ ಸಾಗುತ್ತದೆ. ಇದು ಇರದಿದ್ದರೆ ನಮ್ಮ ಕಲಾವಿದರ ಜೀವನಕ್ಕೆ ಯಾವುದೇ ರೀತಿಯ ಅನುಕೂಲತೆಗಳು ಇಲ್ಲ. ಹಾಗೂ ಸರ್ಕಾರದಿಂದನೂ ಕೂಡ ಯಾವುದೇ ರೀತಿ ಅನುಕ ಅನುದಾನಗಳಾಗಲಿ ಅನುಕೂಲಗಳು ನಮ್ಗೆ ದೊರಕುತ್ತಿಲ್ಲ. ನಮಗೆ ಕಲಾವಿದರಿಗೆ ಸದ್ಯದ ಮಟ್ಟಿಗೆ ಎಂಥ ಪರಿಸ್ಥಿತಿ ಐತಪ್ಪ ಅಂದ್ರೆ ತುಂಬ ಹೇಳ್ಕೊಳಕ್ಕೆ ಹೋದರೆ ಭಾಳ ನೋವಾಗುತ್ತೆ. ಯಾಕಂದರೆ ನಿನ್ನೆ ದಿವಸ ನಾಟಕ ಹೋಗಿದ್ವಿ, ಹತ್ತುವರೆ ಆಯಿತು, ನಾಟಕ ಶುರುವಾಯಿತು. ನಾಟಕ ಶುರು ಆದ ಟೈಮಲ್ಲಿ ಜೋರಾದ ಮಳೆರಾಯನ ಆರ್ಭಟ ಆಯಿತು. ಆ ಒಂದು ಮಳೆ ಬರ್ತಿರ್ಬೇಕಾದ್ರೆ ನಮ್ಮ ಕಲಾವಿದರಿಗೂ ಕೂಡ ಊರಿನವ್ರು ಕೂಡ ಯಾವುದೂ ಸಹಾಯ ಮಾಡಲಿಲ್ಲ. ಕಲಾವಿದರು ನಮ್ಮ ಊರಿಗೆ ಬಂದಿದ್ದಾರೆ, ಲಕ್ಷಾಂತರ ರೂಪಾಯಿ ಬಂಡವಾಳ ಕೊಂದು ತಮ್ಮ ಇನ್ಸ್ಟ್ರೂಮೆಂಟ್ ಇದ್ದಾವೆ, ಬಂದು ಅವ್ರಿಗೆ ಏನಾದರೂ ಹಾಳಿ ವ್ಯವಸ್ಥೆ ಆಗಲಿ ಏನಾದರೂ ಮಾಡ್ಬೇಕಂದ್ರೆ ಯಾರೂ ಮಾಡಲಿಲ್ಲ. ತಾವು ರೊಕ್ಕ ಕೊಟ್ಟಿದ್ದೀವಿ, ನಾವು ಯಾಕೆ ನಾಟಕ ನಿಂದ್ರಿಸೋಣ ಅನ್ನೋ ಲೆಕ್ಕಕ್ಕೆ ಅವರು ನಾಟಕ ಮುಂದುವರ್ಸಿದ್ರು. ಆದರೆ ನಮ್ಮ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಸಾಮಾನು ತೊಗೊಂಡಿರ್ತಕ್ಕಂಥದ್ದು ಮಳೆ ಬಂದು ಎಲ್ಲ ಕರೆಂಟ್ ಶಾಕ್ ಆಗಿ ನಮ್ಮ ಜೀವನ ಭಾಳ ಸುಸ್ತಾಗೈತಿ. ದಯವಿಟ್ಟು ಯಾರು ನಾಟಕದ ಪಾತ್ರಧಾರರಾಗಲಿ, ಮ್ಯಾನೇಜರ್ ಆಗಲಿ, ಮಾಲಕರಾಗಲಿ, ಕಲಾವಿದರು ನಿಮ್ಮ ಊರಿಗೆ ಬಂದಿರ್ತಾರಂದ್ರೆ ಅವರಿಗೆ ಒಂದು ಒಳ್ಳೆಯ ಗೌರವ ಮುಖಾಂತರ ಅವರನ್ನು ಸುರಕ್ಷಿತವಾಗಿ ಕಾಪಾಡಿ. ಯಾಕಂದರೆ ನಮ್ಮ ಜೀವನನೇ ಕಲೆ, ಕಲೆ ನಂಬಿ ನಾವು ಜೀವನ ಸಾಗ್ಸಕತ್ತೀವಿ. ಅದಕ್ಕೆ ತಾವೆಲ್ಲರೂ ನಮಗೆ ಜಾಗೃತೆಯಿಂದ ಒಂದು ಸುರಕ್ಷಿತ ವ್ಯವಸ್ಥೆ ಮಾಡಬೇಕು. ಯಾಕಂದರೆ ಕಲೆ ನಂಬಿ ಕಟ್ಟ ತುಂಬ ಹಲವಾರು ಜನಗಳು ಕಲಾವಿದರು ಬದುಕ್ತಾ ಇದ್ದಾರೆ. ಮತ್ತು ಸ್ತ್ರೀ ಪಾತ್ರ ಮಾಡುವಂಥ ನಟಿಯರಿಗೆ ಕೂಡ ತುಂಬ ಸುಸ್ತಾಯಿತು. ಯಾಕಂದರೆ ಲಕ್ಷಾಂತರ ರೂಪಾಯಿ ಬಂಡವಾಳ ಕೊಟ್ಟು ಡ್ರೆಸ್ ಕೋಡನ್ನು ಅವ್ರ ಡ್ರೆಸ್ಗಳಾಗಿ ಮಾಡಿರ್ತಾರೆ, ಕಾಸ್ಟ್ಯೂಮ್ಸ್ಗಳು ಅವೆಲ್ಲವೂ ಮಳೆ ಬಿದ್ದು ನೀರ ತೊಳೆದ್ರೆ ಮುಗೀತು, ನಮ್ಮ ಜೀವನನೇ ಬಾದು. ಹನ್ನೆರಡರಿಂದ ಹದಿಮೂರು ಲಕ್ಷ ರೂಪಾಯಿ ಕೊಟ್ಟು ಸ್ಟೇಜ್ ಹಾಕಿರ್ತಾರೆ ನಮ್ಮ ನಾಟಕ ಸ್ಟೇಜ್ ಮಾಲಕರು. ಅವ್ರ ಜೀವನ ತುಂಬ ಕಷ್ಟ. ಮಳೆ ಬಂದು ನಾಟಕ ಪರದೆ ತೊಳೆದ್ರೆ ಬಣ್ಣ ಎಲ್ಲ ಅಳುಕಿ ಮತ್ತು ಹೊಸ ಸ್ಟೇಜ್ ಏನಾರು ಬರೀಬೇಕಂದ್ರೆ ಕನಿಷ್ಠ ಮೂರಿಂದ ನಾಲ್ಕು ಲಕ್ಷ ಬೇಕು. ದಯವಿಟ್ಟು ಇದಕ್ಕೆಲ್ಲರೂ ತಾವು ಮನವಿಯಿಂದ ಕಲಾವಿದರನ್ನು ಕಾಪಾಡ್ರಿ, ಸುರಕ್ಷಿತವಾಗಿ ಅವ್ರಿಗೆ ಬೇಕಾದ ಅನುಕೂಲತೆಯನ್ನು ತಾವು ಆದಷ್ಟು ಬೇಗ ಮಾಡಬೇಕು. ಹಾಗೂ ನಮ್ಮ ಸುತ್ತಮುತ್ತಲಿನ ಶಾಸಕರಾಗಲಿ, ರಾಜಕೀಯ ಗಣ್ಯ ಮಾನ್ಯರಾಗಲಿ ಹಾಗೂ ಕಲಾ ಆಸಕ್ತಿಗಳಿದ್ದರೆ ಕಲಾವಿದರಿಗೆ ಸಹಾಯ ಮಾಡಿರಿ, ಪ್ರೋತ್ಸಾಹ ಕೊಡ್ರಿ, ಅವ್ರಿಗೆ ಏನಾದರೂ ಅನುಕೂಲ ಆಗುವಂಥ ಅನುದಾನ ಮಾಡಿರಿ ತಂದು ತಮ್ಮಲ್ಲಿ ವಿನಂತಿಸಿಕೊಳ್ತೀನಿ. ನಿಮ್ಮ ನೊಂದ ಕಲಾವಿದ ರವಿ ಗಣವಾರಿ ಹಾಗೂ ಎಲ್ಲ ರಂಗಭೂಮಿ ಕಲಾವಿದರ ಪ್ರಯುಕ್ತ ನನಗೆ ಅನಿಸಿದ ಮಟ್ಟಿಗೆ ನನ್ನ ಅನಿಸಿಕೆ ಹೇಳಿದ್ದೇನೆ. ನಮಸ್ಕಾರ, ಜೈ ರಂಗಭೂಮಿ.
ಸಮಗ್ರ ಟೈಮ್ಸ್ ಪ್ರಾಯೋಜಕರು Sunrise group of institute Sindhanur, ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ನಮ್ಮ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College, Sindhanur.
Sridhar Public School, R G Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchanal Camp?
One school with many reasons.
Opportunity. Creativity. Leadership. Excellence. Confidence. Discipline. Inspiration. Growth. Strength. Friendship. Knowledge. Skills. Courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಇಪ್ಪತ್ತೈದು ವರ್ಷಗಳ ರಜತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್. ಹಲ್ಲುಗಳ ಶಾಶ್ವತ ಸಂರಕ್ಷಣೆಗಾಗಿ ಇಂದೇ ಭೇಟಿ ನೀಡಿ ವಿಜಯಲಕ್ಷ್ಮಿ ದಂತ ಚಿಕಿತ್ಸಾಲಯ ಮತ್ತು ಇಂಪ್ಲಾಂಟ್ ಸೆಂಟರ್, ಹಳೆ ಎಸ್ಬಿಎಂ ಪಕ್ಕದಲ್ಲಿ, ಆರ್ಜಿ ಮುಖ್ಯ ರಸ್ತೆ, ಕಾರಟಗಿ.
ಶ್ರೀ ವೆಂಕಟೇಶ್ವರ ಟೆಂಟ್ ಏಜೆನ್ಸಿ ಅತ್ಯಂತ ಗುಣಮಟ್ಟದ ಶಾಮಿಯಾನ, tent, side wall, designer ceiling ಹಾಗೂ ಪರ್ದಾಗಳನ್ನು ಅತ್ಯಂತ ವೇಗವಾಗಿ ತಯಾರಿಸಿ ಯೋಗ್ಯ ಬೆಲೆಗೆ ಹೋಲ್ಸೇಲ್ ದರದಲ್ಲಿ ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ಸರಬರಾಜು ಮಾಡುತ್ತಿರುವ ಪ್ರಖ್ಯಾತ ಏಜೆನ್ಸಿ. ಗುಣಮಟ್ಟದ ಡೆಕೋರೇಷನ್ ಸಾಮಾನುಗಳಿಗಾಗಿ ಇಂದೇ ಸಂಪರ್ಕಿಸಿ Shri Venkateshwara tent agency, Union Bank ಹತ್ತಿರ, ಸಾಯಿಬಾಬಾ ಗುಡಿಯ ಪಕ್ಕದಲ್ಲಿ, ಗಾಂಧಿನಗರ, ಜಾಲಿಹಾಳ ಕ್ಯಾಂಪ್, ತಾಲೂಕು ಸಿಂಧನೂರು, ಜಿಲ್ಲೆ ರಾಯಚೂರು. ಭಾರತ ದೇಶದಾದ್ಯಂತ ಅತ್ಯಂತ ಗುಣಮಟ್ಟದ ಲಕ್ಸುರಿ ಬೆಡ್ಗಳನ್ನು ಸರಬರಾಜು ಮಾಡುವ ಫ್ಯಾಕ್ಟರಿ ಔಟ್ಲೆಟ್. ನಮ್ಮಲ್ಲಿ ಆರುನೂರ ಐವತ್ತು ರೂಪಾಯಿಗಳಿಂದ ಐವತ್ತು ಸಾವಿರ ರೂಪಾಯಿಗಳವರೆಗೆ ಅತ್ಯಂತ ಗುಣಮಟ್ಟದ ಬೆಡ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. N G R luxury comfort mattress, Saibaba ಗುಡಿಯ ಹತ್ತಿರ, ಗಾಂಧಿನಗರ, ತಾಲೂಕು ಸಿಂಧನೂರು. ನಮ್ಮ ಸಿಂಧನೂರು ಬ್ರಾಂಚಿನ ವಿಳಾಸ: ವಾರ್ಡ್ ನಂಬರ್ ಎಂಟು, Venkatarao colony, bus stand road ಹತ್ತಿರ, ಸಿಂಧನೂರು. ಸಿಂಧನೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಅಮೆರಿಕದ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಪ್ರಾರಂಭವಾಗಿರುವ ಲಕ್ಕಿ ಇಂಟೀರಿಯರ್ಸ್ ಸಿಂಧನೂರಿನಲ್ಲಿ. ನಿಮ್ಮ ಕನಸಿನ ಮಾಡ್ಯುಲರ್ ಇಂಟೀರಿಯರ್ಗಳಿಗಾಗಿ ಇಂದೇ ಭೇಟಿ ನೀಡಿ Lucky Interiors, P W D camp, ward number ಮೂವತ್ತು, ಒಳಬಳ್ಳಾರಿ ರಸ್ತೆ, ಸಿಂಧನೂರು.